ಒಂದು ಸಣ್ಣ ಹಳ್ಳಿಯಲ್ಲಿ ತುಂಬ ಸೋಮಾರಿಯಾದ ಹುಡುಗ ವಾಸಿಸುತ್ತಿದ್ದನು. ಅವನು ಯಾವಾಗಲೂ ಮುಖ್ಯವಾದ ಕೆಲಸಗಳನ್ನು ಮಾಡಲು ವಿಳಂಬ ಮಾಡುತ್ತಿದ್ದನು ಮತ್ತು ಇದರಿಂದಾಗಿ ಅವನ ಅಧ್ಯಯನ ಮತ್ತು ಜೀವನದ ಇತರ ಅಂಶಗಳಲ್ಲಿ ಅವನು ಹಿಂದೆ ಇದ್ದನು. ಅವನ ಕುಟುಂಬ ಮತ್ತು ಶಿಕ್ಷಕರು ಅವನ ಸಮಯವನ್ನು ಗೌರವಿಸಲು ಪದೇ ಪದೇ ಸಲಹೆ ನೀಡಿದರು, ಆದರೆ ಅವನು ಕೇಳಲಿಲ್ಲ. ತನ್ನ ಭವಿಷ್ಯಕ್ಕಾಗಿ ಮತ್ತು ಅಮುಖ್ಯ ವಿಷಯಗಳಿಗೆ ತನ್ನ ಸಮಯವನ್ನು ವ್ಯರ್ಥ ಮಾಡಿದನು. ಒಂದು ದಿನ ಒಬ್ಬ ಬುದ್ಧಿವಂತನು ತನ್ನ ಬುದ್ಧಿವಂತಿಕೆ ಮತ್ತು ಜ್ಞಾನದಿಂದ ಪ್ರಸಿದ್ಧನಾಗಿದ್ದ ಹಳ್ಳಿಗೆ ಬಂದನು. ಅನೇಕ ಜನರು ಅವನನ್ನು ಭೇಟಿಯಾಗಲು ಮತ್ತು ಅವನಿಂದ ಕಲಿಯಲು ಬಯಸಿದ್ದರು. ಅವನ ಸರದಿ ಬಂದಾಗ ಅವನು ತನ್ನ ಸ್ನೇಹಿತರಿಗಿಂತ ಮುಂದೆ ಬರಲು ಅವನಿಗೆ ಕೆಲವು ಸಲಹೆಗಳನ್ನು ನೀಡಬಹುದೆಂದು ಆಶಿಸುತ್ತಾ ಅವನು ಬುದ್ಧಿವಂತನನ್ನು ಸಂಪರ್ಕಿಸಿದನು. ಮತ್ತು ಅವನು ಆ ಬುದ್ಧಿವಂತನ ಹತ್ರ, ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ಕೇಳಿದನು. ನನ್ನ ಜೀವನದಲ್ಲಿ ನಾನು ವಿಫಲನಾಗಿದ್ದೇನೆ ಎಂದು ಭಾವಿಸುತ್ತೇನೆ. ನಾನು ಬಯಸುವ ಪ್ರತಿಯೊಂದು ಕ್ಷೇತ್ರದಲ್ಲೂ ನಾನು ನನ್ನ ಸ್ನೇಹಿತರು ಮತ್ತು ಸಹಪಾಠಿಗಳ ಜೊತೆ ಹಿಂದೆ ಇದ್ದೇನೆ ಎಂದು, ಅವರಿಗಿಂತ ನಾನು ಮುನ್ನಡೆಯಬೇಕು ಮತ್ತು ಉತ್ತಮವಾಗಿರಬೇಕು. ದಯವಿಟ್ಟು ನಾನು ಇದನ್ನು ಹೇಗೆ ಮಾಡಬಲ್ಲೆ ಎಂದು ಹೇಳಿ ಎಂದು ಕೇಳಿದನು. ಬುದ್ಧಿವಂತನು ಆ ಹುಡುಗನನ್ನು ದಯೆಯಿಂದ ನೋಡಿದನು ಮತ್ತು ಅವನ
ಮತ್ತು ಅವನು ಹೇಳಿದನು, ಮಗು, ನೀವು ನಿಮ್ಮ ಸಮಯವನ್ನು ಗೌರವಿಸದ ಕಾರಣ ನೀವು ಯಾವಾಗಲೂ ಕೆಲಸಗಳನ್ನು ವಿಳಂಬಗೊಳಿಸುತ್ತೀರಿ.
ಮತ್ತು ಹೇಳಿದ, ನೀವು ನಿಮ್ಮ ಅಮೂಲ್ಯ ಕ್ಷಣಗಳನ್ನು ವ್ಯರ್ಥ ಮಾಡುತ್ತಿದ್ದೀರಿ ಎಂದು. ನಾನು ನಿಮಗೆ ಒಂದು ಸಮಯದ ಬಗ್ಗೆ, ಸಮಯದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಲು ಒಂದು ಕಥೆಯನ್ನು ಹೇಳುತ್ತೇನೆ ಎಂದು ಬುದ್ಧಿವಂತ ವ್ಯಕ್ತಿಯು ಕಥೆಯನ್ನು ಪ್ರಾರಂಭಿಸಿದ. ಅವನ ಕಥೆಯಲ್ಲಿ ಒಬ್ಬ ರಾಜನು ತನ್ನ ಜನರನ್ನು ಪ್ರೀತಿಸುತ್ತಿದ್ದನು ಮತ್ತು ಯಾವಾಗಲೂ ಅವರಿಗೆ ಸಹಾಯ ಮಾಡುತ್ತಿದ್ದನು. ಒಂದು ದಿನ ರಾಜನಿಗೆ ತನ್ನ ಜೊತೆ ಅಧ್ಯಯನ ಮಾಡಿದ ಹಳೆಯ ಸ್ನೇಹಿತನನ್ನು ಭೇಟಿಯಾದನು. ಅವನ ಸ್ನೇಹಿತ ಬಡವನಾಗಿದ್ದನು ಮತ್ತು ಅವನಿಗೆ ಕೆಲಸದಲ್ಲಿ ಹಣ ಅಥವಾ ಗೌರವವಿರಲಿಲ್ಲ. ದೂರು ನೀಡುತ್ತಾನೆ ಮತ್ತು ಅವನು ಸಮಸ್ಯೆಗಳಿಗೆ ಇತರರನ್ನು ದೂಷಿಸುತ್ತಿರುತ್ತಾನೆ.
ಅವನು ಯಾವಾಗಲೂ ತನ್ನ ಅದೃಷ್ಟದ ಬಗ್ಗೆ.
ಮತ್ತು ರಾಜನು ಅವನ ಸಮಸ್ಯೆಗಳನ್ನು ಆಲಿಸಿದನು ಮತ್ತು ಅವನ ಬಗ್ಗೆ ಪಶ್ಚಾತ್ತಾಪ ಪಡುತ್ತಾನೆ ಮತ್ತು ಅವನ ಜೀವನ ಮತ್ತು ತೊಂದರೆಗಳ ಬಗ್ಗೆ ಕೇಳಿದನು. ಸ್ನೇಹಿತ ದುಃಖದಿಂದ ಉತ್ತರಿಸಿದನು, ಓ ರಾಜ, ನಾನು ಕೆಲಸಕ್ಕೆ ಅರ್ಜಿ ಹಾಕಿದಾಗ ಎಲ್ಲರೂ ನಾನು ಏನನ್ನೂ ಮಾಡಲು ಸಾಧ್ಯವಿಲ್ಲ ಎಂದು ಏಕೆ ಹೇಳುತ್ತಾರೆಂದು ನನಗೆ ಅರ್ಥವಾಗುತ್ತಿಲ್ಲ. ಅವರು ನನ್ನನ್ನು ನಿರಾಕರಿಸುತ್ತಾರೆ. ನನ್ನ ಶತ್ರುಗಳು ಎಲ್ಲರಿಗೂ ಹೇಳಿದರೂ ನಾನು ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡುವುದಿಲ್ಲ ಎಂದು ನನಗೆ ಏನು ಮಾಡಬೇಕೆಂದು ನನಗೆ ತಿಳಿದಿಲ್ಲ ಎಂದು ರಾಜನ ಬಳಿ ಹೇಳುತ್ತಾನೆ. ಅದಕ್ಕೆ ರಾಜನು ಒಂದು ಕೆಲಸ ಮಾಡೋಣ ಎಂದು ಹೇಳಿದನು.
ಸೂರ್ಯಾಸ್ತದ ಮೊದಲು ನೀವು ನನ್ನ ಖಜಾನೆಯಿಂದ ಚಿನ್ನ ಮತ್ತು ಒಡವೆಗಳನ್ನು ತೆಗೆದುಕೊಂಡು ಹೋಗಬಹುದು ಎಂದು ಹೇಳಿದನು. ಇದರಿಂದ ಸ್ನೇಹಿತನಿಗೆ ತುಂಬ ಸಂತೋಷವಾಯಿತು ಮತ್ತು ರಾಜನಿಗೆ ಧನ್ಯವಾದ ಹೇಳಿ ಅವನು ಮನೆಗೆ ಹೋದನು ಮತ್ತು ಅವನ ಹೆಂಡತಿಗೆ ಸಂತೋಷದ ಸುದ್ದಿಯನ್ನು ಹೇಳಿದನು. ಮತ್ತು ಅವಳು ಕೂಡ ಉತ್ಸುಕಳಾಗಿದ್ದಳು ಮತ್ತು ಅವನಿಗೆ ಹೋಗಬೇಕೆಂದು ಹೇಳಿದಳು. ರಾಜರು ನನಗೆ ಬಂಗಾರದ ಒಡವೆಗಳನ್ನು ಪಡೆಯಿರಿ ಎಂದು ಹೇಳಿದ್ದಾರೆ ಎಂದು ಹೇಳಿದನು. ನಾನು ಈಗ ಹೋಗಲಾರೆ, ನನಗೆ ಹಸಿವಾಗಿದೆ, ನಾನು ಮೊದಲು ತಿನ್ನಬೇಕು ಎಂದು ಅವನ ಹೆಂಡತಿಗೆ ಹೇಳಿದನು. ಅವಳ ಹೆಂಡತಿ ಬೇಗನೆ ತಯಾರಿಸಿದ ಆಹಾರವನ್ನು ಕೊಟ್ಟನು ಮತ್ತು ಅವನು ಊಟವನ್ನು ಮುಗಿಸಿದ ನಂತರ ನಿಧಿಯನ್ನು ಪಡೆಯಲು ಸಾಕಷ್ಟು ಸಮಯವಿದೆ ಎಂದು ಭಾವಿಸಿ ಅವನು ಅದನ್ನು ಆರಾಮವಾಗಿ ಸೇವಿಸಿದನು ಮತ್ತು ಅವನಿಗೆ ನಿದ್ರೆ ಬಂದಿತು. ಮತ್ತು ನಾನು ಸ್ವಲ್ಪ ನಿದ್ದೆ ಮಾಡುತ್ತೇನೆ ಮತ್ತು ನಿಧಿಯನ್ನು ಪಡೆಯಲು ಹೋಗುತ್ತೇನೆ ಎಂದು ಹೇಳಿ ಅವನು ಮಲಗಲು ಹೋದನು. ಮತ್ತು ಸ್ವಲ್ಪ ಹೊತ್ತು ಮಲಗುವ ಉದ್ದೇಶದಿಂದ ಕಣ್ಣು ಮುಚ್ಚಿದನು. ಆದರೆ ಅವನು ಎದ್ದಾಗ 2 ಗಂಟೆಗಳ ಕಾಲ ಮಲಗಿದನು. ಆಗಲೇ ಮಧ್ಯಾಹ್ನವಾಗಿತ್ತು. ಅವನು ಕೆಲವು ಚೀಲಗಳನ್ನು ಎತ್ತಿಕೊಂಡು ರಾಜನ ಖಜಾನೆಯ ಕಡೆಗೆ ಹೊರಟನು. ಸೂರ್ಯನು ಪ್ರಕಾಶಮಾನವಾಗಿ ಬೆಳಗುತ್ತಿದ್ದನು ಮತ್ತು ಅವನು ಬಿಸಿಯಾಗಿ ಭಾವಿಸಿದನು ಮತ್ತು ನಾನು ಈ ಮರದ ಕೆಳಗೆ ಸ್ವಲ್ಪ ವಿಶ್ರಾಂತಿ ಪಡೆಯುವೆ ಎಂದು ಭಾವಿಸಿದನು.
ಅವನು ಸೂರ್ಯನು ತುಂಬ ಬಿಸಿಯಾಗಿದ್ದಾನೆ ಎಂದು
ಮತ್ತು ನಂತರ ಅವನು ಮರದ ಕೆಳಗೆ ಕುಳಿತುಕೊಂಡನು. ಅಲ್ಲಿ ಮೃದುವಾದ ಗಾಳಿ ಮತ್ತು ಆಹ್ಲಾದಕರ ವಾತಾವರಣವಿತ್ತು. ಅವನು ಕುಳಿತನು. ಅವನು ಮತ್ತೆ ನಿದ್ರೆಗೆ ಜಾರಿದನು ಮತ್ತು ಇನ್ನೂ 4 ಗಂಟೆಗಳ ಕಾಲ ಮಲಗಿದನು. ಅವನು ಎಚ್ಚರವಾದಾಗ ಸಂಜೆಯಾಗಿತ್ತು.
ಮತ್ತು ಸೂರ್ಯ ಮುಳುಗುತ್ತಿದ್ದನು. ಅವನು ಬೇಗನೆ ಎದ್ದು ಅರಮನೆಯ ಕಡೆಗೆ ಓಡಿದನು. ಆದರೆ ಅದು ಸೂರ್ಯ ಮುಳುಗಿದ್ದು ತಡವಾಯಿತು ಮತ್ತು ಅರಮನೆಯ ಬಾಗಿಲು ಮುಚ್ಚಿತ್ತು. ಸೋಮಾರಿಯು ನಿರಾಶೆಯಿಂದ ಅಲ್ಲಿಯೇ ನಿಂತನು. ಅವನು ತನ್ನ ಸಮಯಕ್ಕೆ ಬೆಲೆ ಕೊಡದ ಕಾರಣ ಅವನು ತನ್ನ ಅವಕಾಶವನ್ನು ಕಳೆದುಕೊಂಡನು ಎಂದು ಬುದ್ಧಿವಂತನು ಕಥೆಯನ್ನು ಮುಗಿಸಿ ಹುಡುಗನನ್ನು ನೋಡಿದನು ಮತ್ತು ಹುಡುಗನು ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡನು. ಅವನು ನಾಚಿಕೆ ಪಡುತ್ತಾನೆ ಮತ್ತು ಬುದ್ಧಿವಂತನಿಗೆ ಧನ್ಯವಾದವನ್ನು ಹೇಳಿದನು. ಅವನು ತನ್ನ ಮಾರ್ಗವನ್ನು ಬದಲಾಯಿಸಲು ಮತ್ತು ಸಮಯವು ಅಮೂಲ್ಯವಾಗಿದೆ ಮತ್ತು ವ್ಯರ್ಥ ಮಾಡಬಾರದು ಎಂದು ಅರಿತುಕೊಳ್ಳಲು ಪ್ರಾರಂಭಿಸಿದನು. ಅವನು ಮನೆಗೆ ಹೋದನು ಮತ್ತು ತನ್ನ ಗುರಿಗಳತ್ತ ಶ್ರಮಿಸಲು ಪ್ರಾರಂಭಿಸಿದನು. ಅವನು ವಿಳಂಬ ಮಾಡುವುದನ್ನು ನಿಲ್ಲಿಸಿದನು ಮತ್ತು ಅವನು ಗಳಿಸಿದನು. ಅವರ ಸ್ನೇಹಿತರು ಮತ್ತು ಕುಟುಂಬದವರು ಸಂತೋಷದ ಗೌರವವನ್ನು ನೀಡಿದರು. ನಮ್ಮ ಜೀವನದಲ್ಲಿ ಸಮಯವು ಚಿನ್ನದಷ್ಟೇ ಮೌಲ್ಯಯುತವಾಗಿದೆ. ಇದು ನಮ್ಮಲ್ಲಿರುವ ಅತ್ಯಮೂಲ್ಯ ವಸ್ತುವಾಗಿದೆ.
ಇದು ಜೀವನದಲ್ಲಿ ಸೀಮಿತ ಸಮಯವನ್ನು ಮಾತ್ರ ಹೊಂದಿದೆ ಮತ್ತು ನಾವು ಅದನ್ನು ಬುದ್ಧಿವಂತಿಕೆಯಿಂದ ಮತ್ತು ಉತ್ಪಾದಕವಾಗಿ ಬಳಸಬೇಕು.
ನಾವು ನಮ್ಮ ಸಮಯವನ್ನು ವ್ಯರ್ಥ
ಮಾಡಬಾರದು. ಮುಖ್ಯವಲ್ಲದ ವಿಷಯಗಳು ಮತ್ತು ಮುಖ್ಯವಾದವುಗಳ ಮೇಲೆ ಕೇಂದ್ರೀಕರಿಸಿ ನಾವು ವಿಳಂಬ ಮಾಡಬಾರದು. ಆದರೆ ಸಮಯಕ್ಕೆ ಸರಿಯಾಗಿ ನಮ್ಮ ಕೆಲಸವನ್ನು ಪೂರ್ಣಗೊಳಿಸಬೇಕು ಮತ್ತು ನಿಮ್ಮ ಸಮಯವನ್ನು ನೀವು ಗೌರವಿಸಿದರೆ ಸಮಯವು ನಿಮಗೆ ಮೌಲ್ಯವನ್ನು ನೀಡುತ್ತದೆ. ಆದರೆ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿದರೆ ನಿಮ್ಮ ಜೀವನವನ್ನು ಹಾಳು ಮಾಡಿಬಿಡುತ್ತದೆ.
ತುಂಬ ಪ್ರಸಿದ್ಧವಾದ ಮಾತಿದೆ.
ನಮ್ಮ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸಬೇಕು ಮತ್ತು ನಾವು ನಮ್ಮ ಸಮಯವನ್ನು ವ್ಯರ್ಥ ಮಾಡಿದರೆ ನಾವು ನಮ್ಮ ಅವಕಾಶಗಳನ್ನು ಕಳೆದುಕೊಳ್ಳುತ್ತೇವೆ ಮತ್ತು ನಂತರ ಪಶ್ಚಾತ್ತಾಪ ಪಡುತ್ತೇವೆ. ಒಬ್ಬ ಪ್ರಯಾಣಿಕನು ತನ್ನ ರೈಲನ್ನು ಒಂದು ನಿಮಿಷದಿಂದ ತಪ್ಪಿಸಿಕೊಂಡಾಗ ಒಂದು ನಿಮಿಷದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಮತ್ತು ವಿದ್ಯಾರ್ಥಿಯು ತನ್ನ ವಾರ್ಷಿಕ ಪರೀಕ್ಷೆಯಲ್ಲಿ ವಿಫಲವಾದಾಗ ಒಂದು ವರ್ಷದ ಮೌಲ್ಯವನ್ನು ಅರ್ಥ ಮಾಡಿ.
ತಮ್ಮ ಕೊಳ್ಳುತ್ತಾನೆ.
ಸಮಯವನ್ನು ಗೌರವಿಸುವವರು ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು. ಆದರೆ ನಿಮ್ಮ ಜೀವನದಲ್ಲಿ ನೀವು ಏನನ್ನಾದರೂ ಸಾಧಿಸಲು ಬಯಸಿದರೆ ಅದನ್ನು ಸಾಧಿಸುವವರೆಗೆ ಬಿಡಬೇಡಿ. ಆಲಸ್ಯ ಅಥವಾ ಆಲಸ್ಯವನ್ನು ಹೊಂದಬೇಡಿ. ನೀವು ಏನಾದರೂ ಆಲಸ್ಯವನ್ನು ಹೊಂದಿದರೆ ಅರಮನೆಯನ್ನು ತಲುಪಲು ಸಾಧ್ಯವಾಗದ ಸೋಮಾರಿಯಂತೆ ಪಶ್ಚಾತ್ತಾಪವನ್ನು ಬುದ್ಧಿವಂತಿಕೆಯಿಂದ ಬಳಸಿ.
ನಿಮ್ಮ ಸಮಯ ಪಡುತ್ತೀರಿ.
ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಣ್ಣ ಕ್ಷಣಗಳನ್ನು ಆನಂದಿಸಿ ಮತ್ತು ನೀವು ನಿಮ್ಮ ಕನಸುಗಳು ಮತ್ತು ಗುರಿಗಳನ್ನು ಸಾಧಿಸುವಿರಿ. ಮತ್ತು ನೀವು ಈ ಕಥೆಯನ್ನು ಹೇಗೆ ಇಷ್ಟಪಟ್ಟಿದ್ದೀರಾ ಎಂಬುದನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.